ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane vidyarti chatuvatike pustak 2023-24 9ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ 9ರಲ್ಲಿರ್ತಕ್ಕಂಥ ಉತ್ತರಗಳನ್ನು ನೋಡೋಣ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, SS, Hindi, ಸೈನ್ಸಲ್ಲಿ ನಿಮ್ಮ ವಿದ್ಯಾರ್ಥಿ ಚಟುವಟಿಕೆಯ ಪುಸ್ತಕಗಳ ಉತ್ತರಗಳನ್ನು ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಹಾಕಿದ್ದೀವಿ. ಸೊ ತಾವೆಲ್ಲರೂ ಕೂಡ ಏನು ಮಾಡಬೇಕಂದ್ರೆ ಕಮೆಂಟಲ್ಲಿ ನಾವು ಪ್ಲೇಲಿಸ್ಟ್ ಲಿಂಕ್ಗಳನ್ನು ಸಜೆಸ್ಟ್ ಮಾಡಿದ್ದೀವಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಅವುಗಳನ್ನು ಒತ್ತಿ ನೋಡಿ. ಶೀರ್ಷಿಕೆ 9 ದೇಶದ ರಕ್ಷಣಾ ವ್ಯವಸ್ಥೆ ಚಟುವಟಿಕೆಗಳು. ಪ್ರಶ್ನೆ 1 ವಿಡಿಯೋ ಪ್ರದರ್ಶನ. ನಮ್ಮ ರಕ್ಷಣಾ ಪಡೆಗಳ ಕಾರ್ಯಚಟುವಟಿಕೆಗಳ ಬಗ್ಗೆ ವಿಡಿಯೋ ಪ್ರದರ್ಶನ ವೀಕ್ಷಿಸೋದು, ನಂತರ ನಮ್ಮ ಕಾರ್ಯಪಡೆಗಳ ಕಾರ್ಯಚಟುವಟಿಕೆಗಳ ಬಗ್ಗೆ ಚರ್ಚಿಸೋದು. ನಮ್ಮ ಕಾರ್ಯಪಡೆಗಳ ಕಾರ್ಯಚಟುವಟಿಕೆಗಳು 3. 1 ರಾಷ್ಟ್ರ ರಕ್ಷಣೆ ಮಾಡೋದು, 2 ಶಾಂತಿ ಸ್ಥಾಪನಾ ಕಾರ್ಯ ಮಾಡೋದು, 3 ಪ್ರಕೃತಿ ವಿಕೋಪ ಕಾರ್ಯಗಳಲ್ಲಿ ಸಹಾಯವನ್ನು ಮಾಡೋದು. ಪ್ರಶ್ನೆ 2, ನಾನು ಸೈನಿಕನಾದರೆ ದೇಶಕ್ಕೆ ನನ್ನ ಕೊಡುಗೆ ಏನು ಎಂಬ ಬಗ್ಗೆ ಪ್ರಬಂಧ ರಚಿಸಿರಿ. ಇಲ್ಲಿ ನೀವು ಬರಿಬೇಕು, ನಾನು ಸೈನಿಕನಾದರೆ ಮಾತೃಭೂಮಿಯ ರಕ್ಷಣೆಯನ್ನು ಮಾಡ್ತೀನಿ, ಓಕೆನಾ. ಆಮೇಲೆ ಸೈನ್ಯದಲ್ಲಿ ಹೇಳ್ತಕ್ಕಂಥ ಎಲ್ಲ ಕೆಲಸಗಳನ್ನು ಮಾಡ್ತೀನಿ, ಜನ್ಮಭೂಮಿಗಾಗಿ ನಾನು ಪ್ರಾಣ ತ್ಯಾಗ ಕೊಡಲು ಸಿದ್ಧನಾಗ್ತೀನಿ. ಆಮೇಲೆ ರಾಷ್ಟ್ರ ರಕ್ಷಣೆ ಮಾಡೋದು, ಶಾಂತಿ ಸ್ಥಾಪನಾ ಕಾರ್ಯಗಳಲ್ಲಿ ಸಹಾಯ ಮಾಡೋದು, ಪ್ರಕೃತಿ ವಿಕೋಪಗಳಲ್ಲಿ ನೆರವಾಗೋದು, ಈ 3 ಪಾಯಿಂಟ್ಸ್ಗಳು ನಿಮ್ಮ ನಿಬಂಧದಲ್ಲಿ ಪ್ರಬಂಧದಲ್ಲಿ ಇರಲಿ. ಪ್ರಶ್ನೆ 3, ನಮ್ಮ ದೇಶದ ವಿವಿಧ ರಕ್ಷಣಾ ಪಡೆಗಳು ಕಾರ್ಯನಿರ್ವಹಿಸುವ ಸ್ಥಳಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ಉತ್ತರ, ಪಶ್ಚಿಮ ಕಮಾಂಡ್ ಚಾಂದಿ ಮಂದಿರ್, ಪೂರ್ವ ಕಮಾಂಡ್ ಕೋಲ್ಕತ್ತಾ, ಉತ್ತರ ಕಮಾಂಡ್ ಉದಾಂಪುರ್, ದಕ್ಷಿಣ ಕಮಾಂಡ್ ಪುಣೆ, ಕೇಂದ್ರ ಕಮಾಂಡ್ ಲಕ್ಷ್ಮಿ, ತರಬೇತಿ ಕಮಾಂಡ್ ಮಾವ್, ವಾಯವ್ಯ ಕಮಾಂಡ್ ಜೈಪುರ್. ಇವೆಲ್ಲ ಏನಾಗಿತ್ತಪ್ಪ ಅಂದ್ರೆ ಭೂ ಸೇನೆಗೆ ಸಂಬಂಧಪಟ್ಟಂತೆ ರಕ್ಷಣಾ ಪಡೆಗಳ ಸ್ಥಳಗಳು ಆಗಿತ್ತು. ಪ್ರಶ್ನೆ 4, ಶಾಲೆಗಳಲ್ಲಿ NCC ಹಾಗೂ ರೆಡ್ ಕ್ರಾಸ್ ಘಟಕ ತೆರೆಯುವುದರಿಂದಾಗುವ ಪ್ರಯೋಜನಗಳನ್ನು ಚರ್ಚಿಸಿ ಮತ್ತು ಮಂಡಿಸಿ. NCC ಇಂದಾಗುವ ಅನುಕೂಲಗಳು ಏನು ಅಂತ ಕೇಳಿದ್ದಾರೆ. ನೋಡಿ, NCC ಇಂದ ಏನಾಗ್ತದಪ್ಪ ಅಂದ್ರೆ ರಕ್ಷಣಾ ಸೇನೆಗಳಲ್ಲಿ ಸೇರ್ಲಿಕ್ಕೆ ವಿಶೇಷ ಅವಕಾಶ ಆಗ್ತದ. ತರಬೇತಿಯಲ್ಲಿ ವಿಶಿಷ್ಟ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ವೃತ್ತಿಪರ ಕಾಲೇಜುಗಳಲ್ಲಿ ಮೀಸಲಾತಿ ಕೊಡ್ತಾರ. ತರಬೇತಿಯಲ್ಲಿ ಆಯುಧ ಶಿಕ್ಷಣವನ್ನು ಕೊಡ್ತಾರ. ಇದು NCC. ಇನ್ನು ರೆಡ್ ಕ್ರಾಸ್ನ ಅನುಕೂಲಗಳನ್ನು ಕೇಳಿದ್ದಾರೆ. ಸೊ ರೆಡ್ ಕ್ರಾಸ್ ಅಂತ ಇದನ್ನು ಬರಿಬೇಕು. ಈ ಸಂಘಟನೆ ರಾಷ್ಟ್ರದಲ್ಲಿನ ಆಪತ್ತು ಮತ್ತು ತುರ್ತು ಪರಿಸ್ಥಿತಿಯಂತ ಸಂದರ್ಭದಲ್ಲಿ ಜನರಿಗೆ ನೆರವು ನೀಡ್ತದ. ಇದು ಯಾವುದೇ ಭೇದ ಭಾವವಿಲ್ಲದೆ ಯುದ್ಧ ಭೂಮಿಯಲ್ಲಿನ ಗಾಯಾಳುಗಳಿಗೆ, ಅನಾರೋಗ್ಯ ಪೀಡಿತರಿಗೆ ಸೇವೆಯನ್ನ ಕೊಡ್ತದ. ಈ ಸಂಸ್ಥೆ ಮುಖ್ಯವಾಗಿ 7 ಮೂಲಭೂತ ತತ್ವಗಳನ್ನು ಹೊಂದದ. ಅದು ಮಾನವೀಯತೆ, ನಿಷ್ಪಕ್ಷಪಾತ, ತಟಸ್ಥ, ಸ್ವಾತಂತ್ರ್ಯ, ಸ್ವಯಂ ಸೇವೆ, ಏಕತೆ ಮತ್ತು ವಿಶ್ವ ವ್ಯಾಪಕತೆ. ಇನ್ನು ಪ್ರಶ್ನೆ 5ಕ್ಕೆ ಹೋಗೋಣ.
ಈ ಕೆಳಗಿನ ಲಾಂಛನಗಳನ್ನು ಗುರುತಿಸ್ರಿ ಮತ್ತೆ ಅವುಗಳ ವಿವರ ಬರೀಲಿಕ್ಕೆ ನಿಮ್ಗೆ ಏನು ಮಾಡಿದಾರಪ್ಪ ಅಂದರೆ ಕೊಟ್ಟಿದ್ದಾರೆ. ಮೊದಲ ರಾಷ್ಟ್ರ ನಮ್ಮ ಸೇನೆಗೆ ಇರ್ತಕ್ಕಂಥದ್ದು ಲಾಂಛನ ಏನಪ್ಪ ಅಂದರೆ ಅದು ಭಾರತೀಯ ಭೂಸೇನೆಗೆ ಸಂಬಂಧಪಟ್ಟಂತೆ ಸೇರಿದೆ. ಇಲ್ಲಿ ಭಾರತೀಯ ಭೂಸೇನೆಗೆ ಸಂಬಂಧಪಟ್ಟಂತೆ ಅದರ ಪ್ರಧಾನ ಕಚೇರಿ ದೆಹಲಿಯಲ್ಲಿದೆ. ಅದರ ದಂಡನಾಯಕರನ್ನ ಏನಂತ ಕರೀತಾರೆ? ಮಹಾದಂಡನಾಯಕ ಅಂತ ಕರೀತಾರೆ. ಇದರಲ್ಲಿ ಉಪದಂಡನಾಯಕ, ಸೇನಾಪತಿ, ಸೇನಾ ಪ್ರಧಾನ ಅಧಿಕಾರಿ, ಮಾಸ್ಟರ್ ಜನರಲ್, ಮಿಲಿಟರಿ ಕಾರ್ಯದರ್ಶಿ, ಮಿಲಿಟರಿ ಇಂಜಿನಿಯರ್ ಇರ್ತಾರೆ. ಆಮೇಲೆ ಭೂಸೇನೆಯಲ್ಲಿ ಪದಾತಿ ದಳ, ಅಶ್ವದಳ, ಟ್ಯಾಂಕ್ಗಳ ದಳ, ಪಿರಂಗಿ ದಳ ಇರ್ತದೆ. ಇವರು ಸರಬರಾಜು ಮತ್ತು ಇಂಜಿನಿಯರಿಂಗ್ ಘಟಕಗಳ ಸಹಿತ ಇರ್ತದೆ. ಇದರಲ್ಲಿ ಭೂಸೇನೆಯಲ್ಲಿ 7 ಕಮಾಂಡ್ಗಳು ಇರ್ತವೆ ಅನ್ನೋದನ್ನು ಬರಿಬೇಕು. ಎರಡನೇದು, ಇದು ಭಾರತೀಯ ನೌಕಾಸೇನೆಯ ಒಂದು ಲಾಂಛನ ಆಗದ. ಅದ್ರ ಬಗ್ಗೆ ಏನ್ ಬರೀತೀರ ಅಂತಂದ್ರೆ, ಪ್ರಪಂಚದ ಬಹುದೊಡ್ಡ ಜಲಮೇರೆಯನ್ನು ಹೊಂದಿರೋ ದೇಶ ಭಾರತ. ಉದ್ದವಾದ ಕರಾವಳಿ ಅಂಡಮಾನ್, ನಿಕೋಬಾರ್, ಲಕ್ಷದ್ವೀಪಗಳನ್ನು ಒಳಗೊಂಡದ. ಇವುಗಳನ್ನು ರಕ್ಷಿಸಲಿಕ್ಕೆ ಬಲಿಷ್ಠವಾದ ನೌಕಾದಳನೇ ಇದೆ. ಇದರ ಕೇಂದ್ರ ಕಚೇರಿ ಸಹ ದೆಹಲಿಯಲ್ಲಿದೆ. ಇದರ ಪ್ರಧಾನ ಅಧಿಪತಿ ಯಾರಾಗಿರ್ತಾರಪ್ಪ ಅಂದ್ರೆ ರಾಷ್ಟ್ರಪತಿ ಆಗಿರ್ತಾರೆ. ಪ್ರಶ್ನೆ ಅದರಲ್ಲಿ ಮೂರನೇ ರಾಷ್ಟ್ರ ಲಾಂಛನ ಭಾರತೀಯ ವಾಯುಸೇನೆ ಇತ್ತು. ಅದನ್ನು ಭಾರತೀಯ ವಾಯುಸೇನೆ ಬಗ್ಗೆ ತಾವು ಏನು ಬರಿಬೇಕಾಗಿತ್ತು ಅನ್ನೋದನ್ನ ನೋಡ್ಕೊಡ್ರಿ. ಸೊ ಇದರಲ್ಲಿ ಏನು ಬರಿತೀರ ಅಂತಂದ್ರೆ, ಭಾರತೀಯ ವಾಯುದಳ ಆಧುನಿಕ ಹೊಂದದ, ತಂತ್ರಜ್ಞಾನದಿಂದ ಕೂಡಿದ ಸುಸಜ್ಜಿತವಾದ ಸಾಧನ ಸಲಕರಣೆಗಳನ್ನು ಹೊಂದದ. ಅದು ಶಸ್ತ್ರಾಸ್ತ್ರಗಳ ವ್ಯವಸ್ಥೆ, ಉತ್ತಮ ಸಂಪರ್ಕ ವ್ಯವಸ್ಥೆ, ಪತ್ತೆ ಹಚ್ಚತಕ್ಕಂಥ ವಿಧಾನ, ವೈರಿ ಎದುರಿಸೋದು, ರಕ್ಷಣಾತ್ಮಕ ಸಾಮರ್ಥ್ಯಗಳನ್ನು ಹೊಂದೋದು, ವಾಯುದಳ ಅತಿ ಮುಖ್ಯವಾದ ಸಾಧನಗಳಾದ ಯುದ್ಧ ವಿಮಾನ, ಘರ್ಷಣೆ ವಾಯುಪಡೆ ಬಹು ಮಹತ್ವದ್ದಾಗಿದೆ ಅಂತ ನೀವೇನ್ ಮಾಡಬೇಕು, ಬರಿಬೇಕು. ಇನ್ನು ಮುಂದಿಂದು ನಾಲ್ಕನೇದು ಏನಪ್ಪ ಅಂದ್ರೆ ಟೆರಿಟೋರಿಯಲ್ ಆರ್ಮಿ ಅಂತಾರೆ. ಅದನ್ನ ಏನಂತ ಕರೀತಾರಪ್ಪ ಅಂದ್ರೆ ಪ್ರಾದೇಶಿಕ ಸೇನೆ ಅಂತ ಕರೀತಾರೆ. ಏನಂತ ಕರೀತಾರೆ? ಪ್ರಾದೇಶಿಕ ಸೇನೆ. ಸೊ ಉತ್ತರ ನೋಡಿ ಏನಿದೆ ಅಂದ್ರೆ ಅದನ್ನ ಟೆರಿಟೋರಿಯಲ್ ಆರ್ಮಿ ಅಂತಾರೆ. ಇದು ಅರೆಕಾಲಿಕ ಸ್ವಯಂ ಸೇವಾದಳ. ಇದನ್ನ 1949ರಲ್ಲಿ ಸಂಸತ್ತಿನ ಕಾಯ್ದೆಯಂತೆ ಸ್ಥಾಪಿಸ್ತಾರೆ. ಇದರಲ್ಲಿ ವೃತ್ತಿಪರ ಯೋಧರು ಇರೋದಿಲ್ಲ. ಅಭಿಲಾಷೆ ಹೊರತಕ್ಕಂಥ ನಾಗರಿಕರು ತಮ್ಮ ಬಿಡುವಿನ ಸಮಯದಲ್ಲಿ ಮಿಲಿಟರಿ ತರಬೇತಿಯನ್ನು ಪಡಿತಾರೆ. ಉದ್ಯೋಗಸ್ಥರಾದ 18ರಿಂದ 42 ವಯೋಮಿತಿಯಲ್ಲಿರೋರು ಇದಕ್ಕೆ ಸೇರ್ಲಿಕ್ಕೆ ಅರ್ಹರಾಗ್ತಾರೆ. ಇವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಎದುರಿಸ್ತಾರೆ, ಪ್ರಕೃತಿ ವಿಕೋಪಕನ್ನು ಎದುರಿಸ್ತಾರೆ. ಪ್ರತಿ ವರ್ಷ ನವೆಂಬರ್ ತಿಂಗಳ ಮೂರನೇ ಶನಿವಾರ ಪ್ರಾದೇಶಿಕ ಸೇನಾ ದಿನ ಆಗದ. ಇನ್ನು NCC ಐದನೇ ಒಂದು ಲಾಂಛನ. ಸೊ NCC ಬಗ್ಗೆ ಏನು ಬರಿಬೇಕಾಗಿತ್ತಂದ್ರೆ ಇದು ಕೂಡ ಒಂದು ಯುವ ಸಂಘಟನೆ. 1948ರಲ್ಲಿ ಸ್ಥಾಪಿಸ್ತಾರೆ. ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯಗಳಲ್ಲಿ ಸ್ವಯಂ ಆಸಕ್ತಿಯಿಂದ ವಿದ್ಯಾರ್ಥಿಗಳು ಸೇರ್ತಾರೆ. ಇದರ ಮುಖ್ಯ ಗುರಿ ವೈಯಕ್ತಿಕ ಗುಣಗಳನ್ನ ಅಭಿವೃದ್ಧಿಪಡಿಸ್ತಾರೆ, ನಾಯಕತ್ವ ಗುಣಗಳನ್ನ ಬೆಳೆಸ್ತಾರೆ. ಇನ್ನು ಆರನೇದು ಏನದಪ್ಪ ಅಂದ್ರೆ ಭಾರತೀಯ ಕೋಸ್ಟ್ ಗಾರ್ಡ್ ಅಂತ ಕರೀತಾರೆ. ಸೊ ನೋಡಿ, ಅದನ್ನ ಭಾರತೀಯ ಕರಾವಳಿ ಪಡೆ ಅಂತಾನೂ ಕೂಡ ಕರೀತಾರೆ. ಇದು ಕೂಡ ಒಂದು ಅರೆ ಮಿಲಿಟರಿ ಪಡೆ. ಎರಡನೆಯ ಸಾಲಿನ ರಕ್ಷಣಾ ವ್ಯವಸ್ಥೆಯಲ್ಲಿ ಬಹಳ ಮುಖ್ಯ ಆಗದ. ಇತ್ತೀಚೆಗೆ ಅಂದ್ರೆ 1978ರಲ್ಲಿ ರಚಿಸಿದಾರ. ಇದು ಕಡಲ ಸಂಬಂಧ ವಾದ ಮತ್ತು ರಾಷ್ಟ್ರ ಹಿತಾಸಕ್ತಿಗೆ ಸಂಬಂಧಿಸಿದ ಕಾವಲು ಪಡೆನೇ ಆಗದ. ಇದು 7516.5 ಕಿಲೋಮೀಟರ್ ಉದ್ದದ ಕರಾವಳಿ ಪ್ರದೇಶದ ರಕ್ಷಣೆ ಮಾಡ್ತದ. ಈ ಕಾವಲು ಪಡೆ ನೌಕೆಗಳಿಗೆ ವೀರೋಚಿತವಾದ ಹೆಸರುಗಳಿದಾವ. ಪುಠಾರ ಅಂತಕ್ಕಂಥದ್ದು ಇವುಗಳ ಹೆಸರುಗಳು.
ಸೊ ಇನ್ನು ನೆಕ್ಸ್ಟ್ ಗಡಿ ಭದ್ರತಾ ಪಡೆ ಅಂತ ಏಳನೇದಿದೆ. ಸೊ ಏಳನೇದ್ರಲ್ಲಿ ಏನು ಬರಿಬೇಕಾಗಿತ್ತು ಅಂತಂದ್ರೆ, ಗಡಿ ಭದ್ರತಾ ಪಡೆ 1965ರಲ್ಲಿ ಸ್ಥಾಪನೆ ಆಯಿತು. ನಮ್ಮ ಸೈನಿಕರು ನಮ್ಮ ದೇಶದ 15,200 ಕಿಲೋಮೀಟರ್ ಪ್ರದೇಶದ ಗಡಿ ಭಾಗಗಳನ್ನು ಕಟ್ಟೆಚ್ಚರದಿಂದ ಕಾಪಾಡ್ತಾರೆ. ಇದರ ತರಬೇತಿ ಕೇಂದ್ರ ಬೆಂಗಳೂರಿನ ಯಲಹಂಕದಲ್ಲಿ ಬರ್ತದೆ. ಈ ಗಡಿ ಭಾಗದಲ್ಲಿ ಅತಿಕ್ರಮ, ಅಕ್ರಮ ಪ್ರವೇಶ, ಕಳ್ಳ ಸಾಗಾಣಿಕೆಗಳನ್ನು ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ತಡಿತಾರೆ. ಇದರಲ್ಲಿ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಪಡೆಗಳಿದಾವ. ಅಸ್ಸಾಂ ರೈಫಲ್ಸ್, ಇಂಡೋ ಟಿಬೆಟಿಯನ್, ಗಡಿ ಪೊಲೀಸ್, ಕೇಂದ್ರ ಮೀಸಲು ಪಡೆ, ಭಯೋತ್ಪಾದನೆ ನಿಗ್ರಹ ದಳ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಗೃಹ ರಕ್ಷಕ ದಳ ಅಂತ ಕರೀತಾರೆ, ಹೋಮ್ ಗಾರ್ಡ್ಸ್ ಅಂತ ಕರಿತೀವಿ. ಸೊ ಹೋಮ್ ಗಾರ್ಡ್ಸ್ ದರ ಮುಖ್ಯ ರಕ್ಷಣೆ ಏನಪ್ಪ ಅಂದ್ರೆ ಇದು ಕೂಡ ಒಂದು ಸ್ವಯಂ ಸೇವಕನ ಶಕ್ತಿ. ಇದು ಮೊದಲು 1946ರಲ್ಲಿ ಸ್ಥಾಪನೆಗೆ ಬರ್ತದೆ. ಸ್ಥಳೀಯ ಪೊಲೀಸರಿಗೆ ಸಹಾಯವನ್ನ ಮಾಡ್ತಾರೆ. ಇದು ನಾಗರಿಕ ಸಮಾಜದಲ್ಲಿನ ಕೋಮು ಗಲಭೆಗಳನ್ನು ನಿಯಂತ್ರಣ ಮಾಡ್ತಾರೆ, ಶಾಂತಿ ಸುವ್ಯವಸ್ಥತೆ ಕಾಪಾಡ್ತಾರೆ, ಚುನಾವಣಾ ಸಂದರ್ಭಗಳಲ್ಲಿ ಪೊಲೀಸರಿಗೆ ಸಹಾಯವನ್ನ ಮಾಡ್ತಾರೆ. ಇದನ್ನು ಕೆಲವು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಸಹ ಅಳವಡಿಸಿಕೊಂಡಿದ್ದಾವೆ. 1962ರಲ್ಲಿ ಚೈನಾ ಭಾರತದ ಮೇಲೆ ಆಕ್ರಮಣ ಮಾಡಿದಾಗ ಇವರು ಬಹಳಷ್ಟು ರೀತಿ ಸಹಾಯಕ್ಕೆ ಬರ್ತಾರೆ. ಇನ್ನು ಲಾಸ್ಟ್ ರೆಡ್ ಕ್ರಾಸ್ ಇದೆ. ಸೊ ರೆಡ್ ಕ್ರಾಸ್ ಸಹಿತ ಒಂದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆ. 1920ರಲ್ಲಿ ಭಾರತದ ಸಂಸತ್ ಕಾಯ್ದೆಯೊಂದನ್ನು ಪಾಸು ಮಾಡೋದ್ರ ಮೂಲಕ ಇದನ್ನು ಜಾರಿ ಮಾಡ್ತಾರೆ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿ ಅದೇ ಅಂತಕ್ಕದ್ದನ್ನು ಬರಿಬೇಕು. ಇನ್ನು ಆರನೇ ಪ್ರಶ್ನೆಗಳಲ್ಲಿ ನಮ್ಮ ರಕ್ಷಣಾ ಪಡೆಗಳಲ್ಲಿರ್ತಕ್ಕಂಥ ಕ್ಷಿಪಣಿಗಳು, ಯುದ್ಧ ಹಡಗುಗಳು, ಯುದ್ಧ ವಿಮಾನಗಳನ್ನು ಬರಿಬೇಕು. ಕ್ಷಿಪಣಿಗಳಲ್ಲಿ ಪೃಥ್ವಿ ಬರ್ತದೆ, ತ್ರಿಶೂಲ, ಆಕಾಶ್, ಅಗ್ನಿ ಮತ್ತೆ ನಾಗ್. ಯುದ್ಧ ಹಡಗುಗಳಲ್ಲಿ INS Nilgiri, Himagiri, Devagiri, Taragiri. ಯುದ್ಧ ವಿಮಾನಗಳಲ್ಲಿ MiG-21, MiG-23, MiG-29, Hunter ಮತ್ತು ಅಜಿತ್ ಅಂತಕ್ಕಂಥದ್ದು ಬರ್ತದೆ. ಏಳನೇ ಪ್ರಶ್ನೆ, ಸೈನಿಕರ ಜೀವನ ವಿಧಾನ ಮತ್ತು ತ್ಯಾಗಗಳ ಕುರಿತು ಚರ್ಚಿಸಿ ಬರೆಯಿರಿ. ಸೈನಿಕರು ತಮ್ಮ ಹಿತಾಸಕ್ತಿಗಿಂತ ದೇಶದ ಹಿತಾಸಕ್ತಿಯನ್ನು ಬಯಸ್ತಾರೆ. ಕುಟುಂಬದ ಸದಸ್ಯರಿಂದ ದೂರ ಇದ್ದು ಎಷ್ಟೋ ಕಷ್ಟಗಳ ನಡುವೆ ತಮ್ಮ ಕರ್ತವ್ಯಗಳನ್ನ ಚಾಚು ತಪ್ಪದೆ ಮಾಡ್ತಾರೆ. ಎದುರಾಳಿಗಳನ್ನು ಎದುರಿಸಿ ದೇಶಕ್ಕಾಗಿ ಪ್ರಾಣವನ್ನ ಮಾಡ್ತಕ್ಕಂಥ ಮಾನವ ಮನೋಭಾವನೆಯನ್ನು ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಹೊಂದಿರ್ತಾರೆ. ಗಡಿ ಕಾಯುವ ಜೊತೆಗೆ ತುರ್ತು ಸಂದರ್ಭಗಳಲ್ಲಿ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳಲ್ಲಿ ಕೆಲಸ ಮಾಡ್ತಾರೆ. ಮಳೆ, ಗಾಳಿ, ಚಳಿ ಇಲ್ಲದೆ ಕಠಿಣ ತರಬೇತಿಯನ್ನ ಸಹಿತ ಪಡಿತಾರೆ ಅಂತಕ್ಕದ್ದನ್ನ ನೀವೇನ್ ಮಾಡ್ಬೇಕಿತ್ತು, ಬರಿಬೇಕಿತ್ತು. ಇಷ್ಟಿತ್ತು 9ನೇ ತರಗತಿಯ 9ನೆಯ ಶೀರ್ಷಿಕೆಯ ಏನ್ ಮಾಡಿದೀವಿ ಅಂತಂದ್ರೆ ಉತ್ತರಗಳನ್ನ ಹಾಕಿದೀವಿ. ಸೊ ಇನ್ನ ಬೇಗ ಬೇಗನೆ ನಿಮ್ಮ ಎಲ್ಲ ಒಂದು vidyarti chatuvatike pustak ಉತ್ತರಗಳನ್ನ ಹಾಕ್ತೀವಿ. ತಾವೆಲ್ಲರೂ ಕೂಡ ವಿಡಿಯೋನ ನೋಡಿ ಹೆಚ್ಚು ಜನರಿಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ವಾಟ್ಸಪ್ ಚಾನಲ್, ಟೆಲಿಗ್ರಾಮ್.